ನಿಮ್ಮವಣ್ಣ ಒಂಟಿನ ಏನು ಹೇಳಿದ್ರ?
ಒಂಟಿ ಇದು ಇಪ್ಪತ್ತ ಎಂಟು
ಇಪ್ಪತ್ತೆಂಟು ಸಾವಿರ. ಓರೇನಾ?
ಕಟ್ಸು.
ಕಟ್ಸು. ಯಾವೂರು?
ನಾವು ಎಡವಾಣೆ ಕಿಲಾರ, ಎಡವಾಣೆ ಕಿಲಾರ, ಕುಣಿಗಲ್ ತಾಲೂಕು, ಕುಣಿಗಲ್ ತಾಲೂಕು.
ಎಡವಳ್ಳೆ ಕೆರೆ, ಎಡವಾಣಿ ಕಿಲಾರ, ಕುಣಿಗಲ್ ಹತ್ರ.
ಹ್ಞೂ,
ಅದೊಂದೇನಾ?
ಅದೊಂದು.
ಇದು ಇದು ಒಂಟಿನಾ?
ಹ್ಞೂ,
ಇದಕ್ಕೇನು ಹೇಳಿದ್ರ?
ಇದು ಐವತ್ತೈದು.
ಐವತ್ತೈದು ಸಾವಿರ.
ಅಲ್ಗರು.
ಎಡವಾಣಿ ಕಿಲಾರ.
ಎಡವಾಣೆ ಕಿಲಾರ.
ನಿಮ್ಮ ಹೆಸರು?
ಉಮಾಶಂಕರ್.
ಉಮಾಶಂಕರ್. ಯಾವ ಸಂತೆಗೆ ಹೋಗ್ತೀರಾ?
ನಾವು ಇದು ಕೆ ಇ ಟೆಂಪಲ್.
ಹಾಂ ಹಾಂ. ಫೋನ್ ನಂಬರ್ ಹೇಳಿ.
ಒಂಬತ್ತು ಏಳು ನಾಲ್ಕು ಸೊನ್ನೆ ಮೂರು ನಾಲ್ಕು ಎರಡು ಎರಡು ಐದು ಎಂಟು.
ಹಾಂ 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 ಹಾಂ. ಅಣ್ಣ ನಿಮ್ಮವ?
ಅದು ಅವ್ರದ್ದೇನೆ.
ಇಲ್ಲ, ನಾವು
ನಿಮ್ದ? ಏನು ಹೇಳ್ತಿದ್ದೀರಾ? ಅರವತ್ತು. ಒಂಟಿ ತಂದಿದ್ದೀರಾ? ಓರಿನಾ?
ಹಾಂ, ಓರೆ.
ಯಾವೂರು?
ಬೆನಾರ್ ಕೊಪ್ಪಲು, ಬೆನಾರ್ ಕೊಪ್ಪಲು, ಕೊಪ್ಪಲು,
ಹಾಂ, ಬೆನ್ನಾರ? ಬೆನ್ನಾರ ಕೊಪ್ಪಲು. ಯಾವ ತಾಲೂಕು?
ಕುಣಿಗಲ್ ತಾಲೂಕು.
ಕುಣಿಗಲ್ ತಾಲೂಕು, ಬೆನ್ನಾರ ಕೊಪ್ಪಲು. ನಿಮ್ಮ ಹೆಸರು?
ಕುಮಾರ.
ಕುಮಾರ್ ಅಂತ. ಇವು ನಿಮ್ಮವ?
ತಂದನಂತೆ.
ವಿಡಿಯೋ ಮಾಡೋದಿಲ್ಲ ಅವ್ರು.
ನಿಮ್ಮವಣ್ಣ?
ಹಾಂ ಅಣ್ಣ,
ಏನು ಹೇಳಿದ್ರ?
ಎಂಬತ್ತೆರಡು.
ಎಂಬತ್ತೆರಡು ಸಾವಿರ. ಓರಿನಾ?
ಹಾಂ,
ಯಾವೂರು?
ಬಂತೆ ಕಪ್ಲು, ಬಸ್ರಾಳ ಹತ್ರ.
ಬಸರಾಳ ಹತ್ರ ಬಂತೆ ಕೊಪ್ಪಲು.
ಬಂತೆ ಕಪ್ಲು.
ನಿಮ್ಮ ಹೆಸರು?
ಚಂದ್ರ.
ಚಂದ್ರ ಅಂತ. ಅವು ನಿಮ್ಮವ? ಆ ಕಡೆವು?
ಅವು ನಮ್ಮ.
ಇವು ಮಾತ್ರ.
ಹೇಳ್ತೀನಿ, ಆ ದೊಡ್ಡ ಹಾಕಿರ ಇವು ಹಾಕಿರ ದೊಡ್ಡ ತಂದಿರವೆ ನಮ್ಮ.
ಯಜಮಾನ ನಮಸ್ಕಾರ.
ನಮಸ್ಕಾರ ಸರ್.
ಯಾವೂರು?
ಕೊಪ್ಪ ಸರ್, ಮದ್ದೂರು ತಾಲೂಕು.
ಮದ್ದೂರ ಹತ್ರ ಕೊಪ್ಪ.
ಹಾಂ, ತೊಂಬತ್ತೈದು ಹೇಳ್ತಾರೆ ಸರ್.
ಏನು ಹೇಳ್ತಿದ್ರ? ತೊಂಬತ್ತೈದು.
ಹಾಂ,
ಇನ್ನೂ ಅಲ್ಲಿ ಹಚ್ಚಿಲ್ಲ?
ಇಲ್ಲ ಹಚ್ಚಿಲ್ಲ.
ಅಲ್ಲಿ ಮಾಡಿಲ್ಲ. ಹಾಂ ಹಾಂ. ಆರಂಭ ಮಾಡ್ಯಾವ?
ಹಾಂ, ಸುಮಾರು ಈ ಕಲಿಕೆ.
ಇನ್ನು ಕಲಿಕೆ ಈಗ. ನಿಮ್ಮ ಹೆಸರು?
ತಮ್ಮಣ್ಣ ತಮ್ಮಣ್ಣ ತಮ್ಮಣ್ಣ.
ತಮ್ಮಣ್ಣ ಅಂತ.
ಹಾಂ,
ಹಾಂ ಹಾಂ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಜಾತ್ರೆ ಸಂತೆ ಎಲ್ಲ ಹೋಯ್ತೀವಿ ಸರ್. ಜಾತ್ರೆ.
ಎಲ್ಲ ಜಾತ್ ಸಂತೆಗೆ ಹೋಗ್ತೀರಾ?
ಹ್ಞೂ,
ಪರವಾಗಿಲ್ಲ ಈ ವರ್ಷ ಇವತ್ತು ಸಂತೆ?
ಹಾಂ, ಪರವಾಗಿಲ್ಲ ಸರ್.
ಹಾಂ ಹಾಂ.
ಜೋರು ಶೇರ ಸರ್. ಹಾಂ, ಯಾವ ಟಿ ವಿಗೆ ಬಂದಿದ್ದೀರಿ ಸರ್?
ಯೂಟ್ಯೂಬಲ್ಲಿ ಬರುತ್ತೆ.
ಆ ದೊಡ್ಡ ತಿರ್ತೀರಾ?
ಯಾವ ಅವು ನಿಮ್ಮವ? ಆ ಕಡೆವಾ? ಬನ್ನಿ. ಇವು ನಿಮ್ಮವ?
ಇದೇ ಅಲ್ಲೊಂದಿಲ್ಲ ಅಂತ ಕಟ್ಟಿದ್ರ.
ಯಾವ ತರ ಇದ್ ಮಾಡಿದವ?
ಯಜಮಾನ ಏನು ಹೇಳ್ತಿದ್ರ?
ಒಂದು ಹತ್ತು ಹೇಳ್ತಾ ಸರ್. ಒಂದು ಹತ್ತು.
ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಿದ್ರ. ಏ, ಕಡೆ ಎಲ್ಲ ಕಡೆ ಎಲ್ಲ ಆಗ್ಯಾವೆ. ಯಾವೂರು?
ಪಪ್ಪ.
ಕೊಪ್ಪ. ನಿಮ್ಮ ಮನೇಲಿ ಸಾಕಿರವ? ಹಾಂ ಹಾಂ, ಆರಾಮ ಮಾಡವೆ.
ಆರಾಮ.
ನಾನೇನ್ ಮಾಡ್ದೆ?
ನಿಮ್ಮವ
ಅಲ್ಲೇ ಅಲ್ಲೇ ಗೌಡ್ರು
ಯಜಮಾನ್ ನಿಮ್ಮವ ಏನು ಹೇಳ್ತಿದ್ರ? ಒಂದು ಲಕ್ಷದ ಐದು ಸಾವಿರ. ಇವು ನಿಮ್ಮವ? ನಿಮ್ಮವನಣ್ಣ
ಮಾತಾಡ್ರಿ.
ಏನು ಹೇಳಿದ್ರ?
ಅವ್ರ ಮಕ ಅವ್ರ ಮಕ ಮಾಡಂಗಿಡಿ.
ತೊಂಬತ್ತು ತೊಂಬತ್ತು ಸಾವಿರ.
ಏ ಹತ್ತವನ ಹತ್ತವನ.
ತೊಂಬತ್ತು ಸಾವಿರ ಹೇಳ್ತಿದ್ರ. ಕಟ್ಸೋ ವರಿಗಳು?
ವರಿ ವರಿ.
ವರಿಗಳು ಯಾವೂರು?
ಚಂದ್ರಬಣ್ಣ.
ಚನ್ನರಾಯಪಟ್ಟಣ. ಕರುನಾಡ ಕ್ರಿಯೇಷನ್. ನಿಮ್ಮವನಣ್ಣ ಇವು ಏನು ಹೇಳಿದ್ರ? ಎಪ್ಪತ್ತೈದು ಸಾವಿರ. ವರಿಗಳು ಯಾವೂರು?
ಜಕ್ಕನಹಳ್ಳಿ.
ಜಕ್ಕನಹಳ್ಳಿ. ಏ, ಎಲ್ಲಿ? ಆ ಚುಂಚನಗಿರಿ ಹತ್ರನಾ? ಯಾವ ತಾಲೂಕು?
ಪಾಂಡವಪುರ ತಾಲೂಕು.
ಪಾಂಡವಪುರ ತಾಲೂಕು ಜಕ್ಕನಹಳ್ಳಿ. ನಿಮ್ಮ ಹೆಸರು?
ಚೌಡ.
ಹುಚ್ಚೇಗೌಡ. ಒಂದೇ ಜೊತೆನಾ? ಒಂದೇ ಜೊತೆ. ಯಾವುದು ಆ ಕಡೆ ಅವು ಅವಕ್ಕೇನು ಹೇಳಿದ್ರ?
ಅವಕ್ಕೆ ಒಂದು ನಲ್ವತ್ತು.
ಒಂದು ನಲ್ವತ್ತು. ನೋಡಿ, ಇದು ಒಂದು ನಲ್ವತ್ತು ಹೇಳ್ತಾ ಇದ್ದಾರೆ. ಜಕ್ಕನಹಳ್ಳಿ, ಪಾಂಡವಪುರ ತಾಲೂಕು.
ಏನ್ರಿ ಇದು ಸಂಶೋಧನೆ?
ಯೂಟ್ಯೂಬ್. ಅಣ್ಣ ನಿಮ್ಮವ?
ನಮ್ಮಲ್ಲ ಏನು
ಯಾರವ ಇವು?
ರಾಜಮಾನ.
ನೀವು ನೋಡ್ತಾ ಇದ್ದೀರಾ?
ಹ್ಞೂ
ನಿಮ್ದಾವರು?
ನೋಡು, ಯಾವ್ದು ನೋಡು, ನಾನು ಮಾಡಿದ್ದಲ್ಲ.
ಅಣ್ಣ ಏನು ಹೇಳಿದ್ರ?
ಇಪ್ಪತ್ತಾರು.
ಇಪ್ಪತ್ತಾರು. ಯಾವೂರು?
ಇಲ್ಲಿ ಹಾಲ್ದಳ್ಳಿ ಅಣ್ಣ.
ಆಲ್ದಳ್ಳಿ. ಇದು ನಿಮ್ದೇನಾ? ಅಲ್ಲ. ಇದು ನಿಮ್ಮವ? ಏನು ಹೇಳಿದ್ರ? ಅರವತ್ತೈದು ಸಾವಿರ. ಯಾವೂರು? ಕುಣಿಗಲ್. ಇವು ನಿಮ್ಮವ? ಅಣ್ಣ ನಿಮ್ಮವೇನಣ್ಣ?
ನಮ್ಮ
ಏನು ಹೇಳಿದ್ರ?
ಒಂದು ಹತ್ತು.
ಒಂದು ಲಕ್ಷದ ಹತ್ತು ಸಾವಿರ. ಇನ್ನೂ ಅಲ್ಲಿ ಹಚ್ಚಿಲ್ಲ?
ಎರಡಲ್ಲು.
ಎರಡಲ್ಲ ಆಯ್ತಾ? ಯಾವೂರು?
ಒಂದು ಹೊಳೆನರಸೀಪುರ.
ಹೊಳೆನರಸೀಪುರ. ನಿಮ್ಮ ಹೆಸರು?
ನಟೇಶ್.
ನಟೇಶ್. ಹಾಯ್. ಯಾವ ಸಂತೆ ಹೋಗ್ತೀರಾ?
ನಾವೆಲ್ಲ ಸ್ವಂತ ಹೋಗುತ್ತೆ ಚುಂಚನಕಟ್ಟೆ, ರಾಮನಾಥಪುರ.
ಹಾಂ ಹಾಂ, ರಾಮನಾಥ್ಪುರ.
ಹಾಂ, ಅರ್ಕಗೋಡು ಹತ್ರ ರಾಮನಾಥಪುರ.
ಎಲ್ಲಿ? ಯಾವ್ರ ಹತ್ರ?
ಅರ್ಕಗೋಡು.
ಅರಕಲಗೂಡು,
ರಾಮನಾಥ ರಾಮನಾಥಪುರ.
ರಾಮನಾಥ್ಪುರ. ಅದು ಎಷ್ಟು ಗಂಟೆವರೆಗೂ ಇರುತ್ತೆ?
ಅದೊಂದೇ ಮಧ್ಯಾಹ್ನ ಗಂಟ ಇರುತ್ತೆ.
ಮಧ್ಯಾಹ್ನ ಗಂಟೆ.
ಸೋಮವಾರ ಅದು.
ಸೋಮವಾರನಾ?
ಹೇಯ್ ಹೇಯ್.
ಅಣ್ಣ ನಿಮ್ಮವ ಏನು ಹೇಳ್ತಿದ್ದೀರಾ?
ಹಾಂ, ನಮ್ಮ ಒಂದು ಇಪ್ಪತ್ತೆರಡು ಹಾಂ, ಒಂದು ಏಯ್ಟಿ, ಹೊಳೆನರಸೀಪುರ ಹತ್ರ, ಅರಕಲಗೂಡು ತಾಲೂಕು.
ಒಂದು ಇಪ್ಪತ್ತು ಹೇಳಿದ್ರ. ಯಾವೂರು? ಹಟ್ಟಿ, ಹೊಳೆನರಸೀಪುರ ತಾಲೂಕು, ಅರಕಲ ಅರಕಲಗೂಡು ತಾಲೂಕು.
ಹಾಂ, ಅರಕಲಗೂಡು ತಾಲೂಕು. ಹಾಂ, ಏಯ್ಟಿ.
ಅಲ್ಲೋ ನಾಲ್ಕಲ್ಲಾಗೈತೆ.
ಅದು ನಾಲ್ಕು ನಾಲ್ಕಲ್ಲು. ಹಾಂ, ಸತೀಶ ಅಂತ.
ನಿಮ್ಮ ಹೆಸರು? ಸತೀಶ್. ಯಾವ ಸಂತೆಗೆ ಹೋಗ್ತೀರಾ?
ನಾವು ಜೋಡಘಟ್ಟ, ಚುಂಚನಕಟ್ಟೆ, ರಾವಣಪುರ.
ಹಾಂ ಹಾಂ ಹಾಂ.
ಹಾಂ,
ಆರಾಮ ಮಾಡವ?
ಆರಾಮಪ್ಪ, ಹಿಂಗೆ ಕೆಲಸ ಮಾಡೋದು.
ಹಾಂ ಹಾಂ. ಫೋನ್ ನಂಬರ್ ಇದ್ರೇಳಿ.
ಫೋನ್ ನಂಬರು ಬಾಯಲ್ಲಿಲ್ಲ ಸರ್, ಸ್ವಿಚ್ ಆಫ್ ಆಗ್ಬಿಟ್ಟು.
ಇಲ್ವಾ? ಬಿಡಿ.
ಅದು ನಿಮ್ದೇನಾ?
ಹಾಂ.
ಅದಕ್ಕೆ ಹೇಳಿದ್ರಾ?
ನಲವತ್ತಾರು.
ನಲ್ವತ್ತಾರು ಸಾವಿರ.